ಕೆಸರು ಗದ್ದೆಯಲ್ಲಿ ಯುವ ಜನರ ಭರ್ಜರಿ ಡ್ಯಾನ್ಸ್, ಕೆಸರಿನಲ್ಲೇ ವಾಲಿಬಾಲ್, ಕಬಡ್ಡಿ, ಹಗ್ಗಜಗ್ಗಾಟದ ಗಮ್ಮತ್ತು. ಕೆಲವರು ಕೆಸರಿನಲ್ಲಿ ಬಿದ್ರು, ಎದ್ರು ಮತ್ತೆ ಓಡಿದ್ರು. ಒಂದು ಕಡೆ ಚಿಟಿ ಚಿಟಿ ಮಳೆ, ಮತ್ತೊಂದು ಕಡೆ ಹಿರಿಯರು ಕಿರಿಯರೆನ್ನದೇ ಕೆಸರಿನಲ್ಲಿ ಮಿಂದೆದ್ದಂತಹ ಸಂಭ್ರಮ. ಈ ಕೆಸರಿನ ಆಟದ ಝಲಕ್ ಕಂಡು ಬಂದಿದ್ದು ಪಾತೂರು ಶ್ರೀ ಸೂರೇಶ್ವರ ದೇವಸ್ಥಾನದ ಪಾತೂರು ಕಟ್ಟೆ ಗದ್ದೆಯಲ್ಲಿ.
ಬೆಲ್ಚಂಡಿದ ಗೊಬ್ಬು ಚೆನ್ನೆ ಮಣೆತ ಪೊಲಬು ತುಳು ಅಪ್ಪೆ ಅಂಗೈಡಿಯೇ, ನಮ್ಮ ತುಳು ಅಪ್ಪೆ ಅಂಗೈಡಿಯೇ. ಕುಡುವರಿ ಬಿತ್ತದೆ ಉಂಡಾಯಿ ತುಳುನಾಡು ವಾ ಪೊರ್ಲು ವಾ ಪೊರ್ಲು ಏ.
ಒಂದೆಡೆ ಪರಸ್ಪರ ಕೆಸರು ಎರಚಿಕೊಂಡು ಸಂಭ್ರಮದಲ್ಲಿರುವಂತಹ ಯುವಕರು, ಮತ್ತೊಂದೆಡೆ ಕೆಸರಿನಾಟದ ಮನೋರಂಜನೆಯನ್ನ ಸವಿಯುತ್ತಿರುವಂತಹ ಸ್ಥಳೀಯರು. ಮಂಜೇಶ್ವರದ ಬಾಕ್ರಬೈಲ್ನ ಪಾತೂರು ಶ್ರೀ ಸೂರೇಶ್ವರ ದೇವಸ್ಥಾನದ ಬಳಿಯಲ್ಲಿರುವಂತಹ ಪಾತೂರು ಕಟ್ಟೆಯ ಗದ್ದೆಯಲ್ಲಿ ನಡೆದಂತಹ ತುಳುವಿರನ ಆಟಿಡೊಂಜಿ ದಿನದ ಕೆಸರು ಕಂಡದ ಗೊಬ್ಬುಲು ಕ್ರೀಡಾಕೂಟ ಸಂಭ್ರಮದಿಂದ ನಡೆಯಿತು. ಯುವ ಜನರಲ್ಲಿ ಕೃಷಿ ಪದ್ಧತಿ, ಆಚಾರ ವಿಚಾರಗಳ ಬಗ್ಗೆ ತಿಳುವಳಿಕೆ ಮೂಡಿಸುವ ಉದ್ದೇಶವನ್ನ ಇಟ್ಟುಕೊಂಡು ನಾಲ್ಕನೇ ವರ್ಷದ ತುಳುವಿರಿನ ಆಟಿಡೊಂಜಿ ದಿನದ ಕೆಸರು ಕಂಡದ ಗೊಬ್ಬುಲು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನ ಪಾತೂರು ಶ್ರೀ ಸೂರೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕ ಶ್ರೀರಾಮ್ ಭಟ್ ದೀಪ ಬೆಳಗಿಸಿ ಉದ್ಘಾಟಿಸಿದ್ರು. ಕಾರ್ಯಕ್ರಮದಲ್ಲಿ ಪಾತೂರು ಶ್ರೀ ಸೂರೇಶ್ವರ ದೇವಸ್ಥಾನದ ಆಡಳಿತ ಮುಕ್ತೇಸರ ಮಂಜುನಾಥ್ ಶೆಟ್ಟಿ ಬಾಕ್ರಬೈಲು ಧರ್ಮಚಾವಡಿ ಮನೆ, ಹಾಗೆಯೇ ಪಾತೂರು ಶ್ರೀ ಸೂರೇಶ್ವರ ದೇವಸ್ಥಾನದ ಟ್ರಸ್ಟ್ ಅಧ್ಯಕ್ಷರಾದ ರವೀಂದ್ರನಾಥ ಆಲ್ವಾ ಮಲಾರಬೀಡು, ಕ್ಷೇತ್ರದ ಪವಿತ್ರ ಪಾನಿ ಕುಶಲಕುಮಾರ ಪಾತುರಾಯ, ಊರಿನ ಹಿರಿಯರಾದ ಮಹಬಲ್ ಶೆಟ್ಟಿ ಪುಂಡಿಕ್ಕು, ಸಂಜೀವ ಶೆಟ್ಟಿ ಮಜಂದೂರು, ಶಂಭು ಆಲ್ವಾ ಟ್ರಸ್ಟ್ ಕಾರ್ಯದರ್ಶಿ ವಿದ್ಯಾನಂದ ಸಾಮಾನಿ ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು. ಧ್ವಜಾರೋಹಣ ಹಾಗೂ ಭೂಮಿಗೆ ಹಾಲನ್ನ ಅರ್ಪಿಸುವ ಮೂಲಕ ತುಳು ಸಂಸ್ಕೃತಿಯ ಪ್ರಕಾರ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ಸಾಂಪ್ರದಾಯಿಕ ಆಟವಾದ ಹಗ್ಗಜಗ್ಗಾಟ, ಕಬಡ್ಡಿ, ಕಂಬಳ ಮಾದರಿ ಆಟ, ನಿಧಿ ಶೋಧನೆ ಆಟಗಳು ಮನರಂಜಿಸಿದ್ವು. ಮಕ್ಕಳು ಹಿರಿಯರೆನ್ನದೇ ಎಲ್ಲರೂ ಪಾಲ್ಗೊಂಡು ಕ್ರೀಡಾಕೂಟದ ರಂಗನ್ನ ಇನ್ನಷ್ಟು ಹೆಚ್ಚಿಸಿದ್ರು. ಆಟದ ಜೊತೆಗೆ ಆಟಿ ತಿಂಗಳಲ್ಲಿ ತಯಾರಿಸುವ ವಿಶೇಷ ಖಾದ್ಯಗಳು ಗಮನ ಸೆಳೆಯಿತು. ಕರಾವಳಿಯ ವಿಶೇಷ ತಿಂಡಿಯ ಸವಿಯನ್ನ ಸವಿದ್ರು. ಆಧುನಿಕತೆಯ ಭರಾಟೆಯಲ್ಲಿ ಕಣ್ಮರೆಯಾಗಿದ್ದಂತಹ ಗ್ರಾಮೀಣ ಕ್ರೀಡೆ, ತುಳುನಾಡಿನ ಕೃಷಿ ಸಂಸ್ಕೃತಿಯನ್ನ ಯುವ ಜನರಿಗೆ ಪರಿಚಯಿಸುವ ನಿಟ್ಟಿನಲ್ಲಿ ಹಮ್ಮಿಕೊಂಡಂತಹ ಈ ಆಟಿಡೊಂಜಿ ದಿನದ ಕೆಸರು ಕಂಡದ ಗೊಬ್ಬುಲು ಕಾರ್ಯಕ್ರಮ ಎಲ್ಲರ ಗಮನ ಸೆಳೆಯಿತು.
ದೀಪಂ ಜ್ಯೋತಿ ಪರಂ ಜ್ಯೋತಿ ಪನ್ಪುನಂಚಿನ ಒಂಜಿ ಉಲ್ಲೇಖಲ ಉಂಡು. ಆ ದೀಪ ಬೆಳಕು ಲೆಕ್ಕನೆ ನಮ್ಮ ಈ ಕಾರ್ಯಕ್ರಮದ ಪೊರ್ಲ ಕಂಠಡಾವಡು ಪಾತೂರುದ ಶ್ರೀ ಸೂರೇಶ್ವರ ದೇವರೇ, ಮಜಿಲಾಡಿದ ಮಹಿಷಮರ್ದಿನಿ ಅಪ್ಪೆ ಬೊಳ್ಳಿ ಪೊರ್ಲ ಕಂಠಡಾವಡು ಪನ್ಪುನಂಚಿನ ನಿಟ್ಟುಡೆ ನೀತ ಉದ್ದೀಪನ ಆವೊಂದುಂಡು.
ಲೊಕೇಶನ್
ಭಾರಿ ಬರ್ಲುಡು ಜವನರು ವೈತಂದುಲ್ಲೇರು ಬಲ್ಲೆ. ರಡ್ಡು ನಂಬರ್ದ ಏರ್ಕುಲು ಬುಡಿಯರಿಯೇ.
ಪಿರ ಕಂಬೊರ್ದು ಆ ದೊಡ್ಡ ಕೇಸರಿ ಕೊಟ್ಟು ದೆತ್ತಂಡ ಪಿರ ಒಂದ್ ಸಾವಿರ ರೂಪಾಯಿ.
ಅವೇ ಪುಂಡಿ ಕುದಾರೇನು ಮುರ್ಕಾಯರು, ಪುಂಡಿ ಕುದಾರೇನು ಮುರ್ಕಾಯರು.
ಗಿರ್ಗಿಟ್ ಓಟ ಭಾರಿ ಆಕರ್ಷಣೀಯವಾದ ಈ ಓಟ. ತಿರ್ಗೊಂದುಲ್ಲೇರು, ತಿರ್ಗೊಂದುಲ್ಲೇರು, ತಿರ್ಗೊಂದುಲ್ಲೇರು.
ಅದನ್ನು ಝೂಮ್ ಅನ್ಪ್ಲೆ, ಝೂಮ್ ಅನ್ಪ್ಲೆ.
ಓ ಭಾಸ್ಕರಣ್ಣ, ಓ ಇಡೀ ಈಟೆ. ಅಂಚನೆ ನಮ್ಮ ಕೂಟಗು ಶ್ರೀ ರಮೇಶ್ ಪಲ್ಲೇರಿ ಬತ್ತುದಲ್ಲೇರೆ, ಅರೇನೆ ಸ್ವಾಗತ ಮಲ್ತೊಂದು ನನ್ನಲ್ಲಾತೆ ಬಿನ್ನಿರ್ನಕ್ಲೆ ದೂರ ದೂರ ಪ್ರದೇಶದ್ದು.
ಅರೆ ಹಾ ಬತ್ತನೆ ಬತ್ತನೆ.
ಅಂಚನೆ ಇತ್ತ ನಡಪುನ ಕಬಡ್ಡಿ ಸ್ಪರ್ಧೆಗೆ ಪ್ರಥಮ ಬಹುಮಾನ ಪಡೆಯಿನ.